ಭಾರತ ಚುನಾವಣಾ ಆಯೋಗವು ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024 ಘೋಷಿಸಿ ದಿನಾಂಕಗಳನ್ನು ಪ್ರಕಟಿಸಿದೆ. ಅದರಂತೆ ಧಾರವಾಡ ಲೋಕಸಭಾ ಮತಕ್ಷೇತ್ರಕ್ಕೆ ಸಾರ್ವತ್ರಿಕ ಚುನಾವಣೆ ಜರುಗಿಸಲು ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದ್ದು, ಏಪ್ರಿಲ್ 12ರಂದು ಅಧಿಸೂಚನೆ ಹೊರಡಿಸಲಾಗುವುದು ಎಂದು ಜಿಲ್ಲಾ ಚುನಾವಣಾಧಿಕಾರಿಗಳು ಆಗಿರುವ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರು ಹೇಳಿದರು. ಭಾರತ ಚುನಾವಣಾ ಆಯೋಗದ ನಿರ್ದೇಶನದಂತೆ ಧಾರವಾಡ ಲೋಕಸಭಾ ಮತಕ್ಷೇತ್ರದ ಸಾರ್ವತ್ರಿಕ ಚುನಾವಣೆಗೆ ಏಪ್ರಿಲ್ 12ರಂದು ಅಧಿಸೂಚನೆ ಪ್ರಕಟಿಸಲಾಗುವುದು. ನಾಮಪತ್ರ ಸಲ್ಲಿಕೆಗೆ ಏಪ್ರಿಲ್ 19 ಕೊನೆಯ ದಿನವಾಗಿದೆ. ಏಪ್ರಿಲ್ 20ರಂದು ನಾಮಪತ್ರ ಪರಿಶೀಲನೆ ಮತ್ತು ನಾಮಪತ್ರ ಹಿಂಪಡೆಯಲು ಏಪ್ರಿಲ್ 22 ಅಂತಿಮ ದಿನವಾಗಿರುತ್ತದೆ. ಮೇ 7ರಂದು ಮತದಾನ ಜರುಗಲಿದೆ ಮತ್ತು ಜೂನ್ 4ರಂದು ಮತ ಎಣಿಕೆ ಜರುಗಿ ಜೂನ್ 6ಕ್ಕೆ ಚುನಾವಣಾ ಕಾರ್ಯ ಮುಕ್ತಾಯಗೊಳ್ಳಲಿದೆ ಎಂದು ಅವರು ತಿಳಿಸಿದರು. ಅಲ್ಲದೆ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳು ಧಾರವಾಡ ಲೋಕಸಭಾ ಮತಕ್ಷೇತ್ರದ ವ್ಯಾಪ್ತಿ ಬರಲಿದ್ದು, ಇಲ್ಲಿ ಪುರುಷ, ಮಹಿಳಾ ಮತ್ತು ಇತರೆ ಸೇರಿ ಒಟ್ಟು 17,91,386 ಮತದಾರರು ತಮ್ಮ ಮತದಾನದ ಹಕ್ಕು ಚಲಾಯಿಸಲಿದ್ದಾರೆ. ಜೊತೆಗೆ ಮತದಾನಕ್ಕಾಗಿ ಒಟ್ಟು 1893 ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ ಎಂದು ಅವರು ತಿಳಿಸಿದರು.
ಇದರಲ್ಲಿ ನಮ್ಮ ದೇಶದಲ್ಲಿನೇ ತಮಗೆ ಗೊತ್ತಿರುವಾಗಲೇ 7 ಫೇಸಸ್ಗಳಲ್ಲಿ ಎಲೆಕ್ಷನ್ ನಡೀತಾ ಇದೆ. ಅದರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 2 ಫೇಸಸ್ಸಲ್ಲಿ ನಡೀತಾ ಇದೆ. ಅದರಲ್ಲಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಧಾರವಾಡ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯುವೆನ್ಸಿ ನಂಬರ್ 11ಗೆ ಫೇಸ್ 3ನಲ್ಲಿ ಚುನಾವಣೆ ಆಯೋಜನೆ ಮಾಡಲಿದ್ದಾರೆ. ಅದರಲ್ಲಿ date of issue of gazette notification 12ನೇ ತಾರೀಕು ಏಪ್ರಿಲ್ ತಿಂಗಳಲ್ಲಿ, ನಾಮಿನೇಷನ್ಗೆ ಕೊನೆಯ ದಿನಾಂಕ ಏಪ್ರಿಲ್ 19ನೇ ತಾರೀಕು, ಸ್ಕ್ರೂಟಿನಿ ದಿನಾಂಕ ಏಪ್ರಿಲ್ 20ನೇ ತಾರೀಕು, ವಿತ್ಡ್ರಾಯಲ್ ಆಫ್ ಕ್ಯಾಂಡಿಡೇಟ್ಸ್ ದಿನಾಂಕ ಏಪ್ರಿಲ್ 22ನೇ ತಾರೀಕು, ಮತದಾನ ದಿನ ಮೇ 7ನೇ ತಾರೀಕು, ಮತ ಎಣ್ಣಿಕೆ ದಿನಾಂಕ ಕೌಂಟಿಂಗು 4 ಜೂನಲ್ಲಿ ನಡೀತಾ ಇದೆ. ನಮ್ಮ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿ 11ಅಲ್ಲಿ ಧಾರವಾಡಲ್ಲಿ ಒಟ್ಟಾರೆ 8 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸೀಸ್ಗಳು ಬರ್ತವೆ. 69 ನವಲ್ಗುಂದು, 70 ಕುಂದಗೋಳ್, 71 ಧಾರವಾಡ, 72 ಹುಬ್ಳಿ ಧಾರವಾಡ ಈಸ್ಟ್, 73 ಹುಬ್ಳಿ ಧಾರವಾಡ ಸೆಂಟ್ರಲ್, 74 ಹುಬ್ಳಿ ಧಾರವಾಡ ವೆಸ್ಟ್, 75 ಕಲ್ಗಟಗಿ, ಆಮೇಲೆ 83 ಶಿಗ್ಗಾಂವ್, ಹಾವೇರಿ ಜಿಲ್ಲೆಗೆ ಸೇರಿದ ಶಿಗ್ಗಾಂವ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಕೂಡ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿ 11ಅಲ್ಲಿ ಸೇರ್ಪಡೆ ಆಗುತ್ತದೆ. ಹಾಗಾಗಿ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿ 11 ಒಟ್ಟಾರೆ 8 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಸೇರಿದ್ದು. ಇದರಲ್ಲಿ ನಮಗೆ ಒಟ್ಟಾರೆ ಈ ಎಲ್ಲ 8 ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿಗೆ ಸೇರಿಸಿದರೆ 1893 ಪೋಲಿಂಗ್ ಸ್ಟೇಷನ್ಸ್ಗಳು ಬರ್ತವೆ. ಇದರಲ್ಲಿ ಒಟ್ಟು ಮತದಾರರು 17,91,386 ಜನ ನಮ್ಮ ಫೈನಲ್ ರೋಲ್ ಪ್ರಕಾರ ಇದ್ದಾರೆ. ಇದರಲ್ಲಿ ಪುರುಷರು 8,99,246 ಜನ ಇದ್ದಾರೆ. ಮಹಿಳೆಯರು 8,92,043 ಜನ ಇದ್ದಾರೆ. ಟ್ರಾನ್ಸ್ಜೆಂಡರ್ಸ್ 97 ಜನಕ್ಕೆ ಇದ್ದಾರೆ. ಸೊ ಈಗಾಗಲೇ ನಮ್ಮ ಮತದಾನ ಪಟ್ಟಿನಲ್ಲಿ ಒಟ್ಟಾರೆ 31,412 ಜನ ಯುವ ಮತದಾರರು ನೋಂದಣಿ ಆಗಿದ್ದಾರೆ. Young voters 31,412. ಅದೇ ಥರ ವಿಕಲಚೇತನರು ಮತದಾರರಾಗಿರುವವರು ನಮ್ಮ ಮತದಾನ ಪಟ್ಟಿನಲ್ಲಿ 20,474 ಜನ, 20,474. ಅದೇ ಥರ 85 ವಯಸ್ಸಿಗೆ ಮೇಲ್ಪಟ್ಟವರು ನಮ್ಮ ಎಲೆಕ್ಟ್ರಲ್ ರೋಲಲ್ಲಿ 15,833 ಜನ ಇದ್ದಾರೆ. ಸರ್ವಿಸ್ ವೋಟರ್ಸು 1,899 ಜನ ಇದ್ದಾರೆ. NRI voters 85 ಜನ ಇದ್ದಾರೆ.
9Live News, Dharwad.